ನಮಸ್ಕಾರ and welcome to my YouTube channel. So ಈ ನಡುವೆ ನೀವು ಈ 6106 ನಂಬರ್ನ ಹಲವಾರು ಕಡೆ ಕೇಳಿರ್ತೀರ. ಈ 6106 ನಂಬರ್ ಏನು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಮೊದಲು ತಿಳಿಸಿ. ಸೊ ಇವತ್ತು ನಾನು ನಿಮ್ಮ ಹತ್ರ ಮಾತಾಡಬೇಕಾಗಿರೋ ಸಮಾಚಾರ ಏನಂದ್ರೆ, ದರ್ಶನ್ ಅವರು ಕೊಲೆ ಮಾಡಿ ಜೈಲ್ಗೆ ಹೋಗಿದ್ದಾರೆ. ಇದು ಕಳೆದು ಸುಮಾರು ತಿಂಗಳೇ ಆಗಿದೆ. ಬಟ್ ಇವರು ಮಾಡಿದ ಆ ಕೃತ್ಯ ಸರಿನಾ ತಪ್ಪಾ? ಸೊ ಇದು ಎಷ್ಟುವರೆಗೂ ಸರಿ, ಎಷ್ಟುವರೆಗೂ ತಪ್ಪು ಅಂತ ಹೇಳುವ ಒಂದು ಪ್ರಯತ್ನ. ನಾನೇನು ಕೋರ್ಟ್ ಅಲ್ಲ, ನಾನೇನು ಜಡ್ಜ್ ಕೂಡ ಅಲ್ಲ, ನನ್ನ ಅಭಿಪ್ರಾಯವನ್ನು ತಿಳಿಸ್ತೀನಿ. ಈಗ ಕೊಲೆ ಆಗಕ್ಕೆ ಮುಖ್ಯ ಕಾರಣ ಪವಿತ್ರ ಗೌಡ. ಸೊ ದರ್ಶನ್ ಅವರು ಅವ್ರನ್ನ ಒಂದು ಏನೋ ಪ್ರೊಟೆಕ್ಟ್ ಮಾಡಕ್ ಹೋಗಿ ಇವರು ಈ ತೊಂದರೆಯಲ್ಲಿ ಸಿಕ್ಕಾಕೊಂಡಿದ್ದಾರೆ. ದರ್ಶನ್ ಮತ್ತೆ ಪವಿತ್ರ ಗೌಡ ಮಧ್ಯ ಇದ್ದಿದ್ದು ಅದೊಂದು ಅಫೇರ್ ಅಂತ ಹೇಳ್ಬೋದು. ಸೊ ಈ ಅಫೇರ್ ಮೇಲೆ ದರ್ಶನ್ಗೆ ಅವ್ರ ಮೇಲೆ ಅಷ್ಟು ಏನೋ ಲವ್ ಇತ್ತು, ಇಲ್ಲ ಒಂದು ಪ್ರೊಟೆಕ್ಟಿವ್ ನೇಚರ್ ಇತ್ತು. ಅದಕ್ಕೆ ಅವ್ನು ರೇಣುಕಾ ಸ್ವಾಮಿ ಏನೋ ಮೆಸೇಜ್ ಕಳ್ಸ ಅಂತ ಅವನ ಮೇಲೆ ಅಟ್ಯಾಕ್ ಮಾಡಿ ಅವನ್ನ ಕತೆ ಮುಗಿಸ್ತಾರೆ. ಬಟ್ ಅದು ಯಾರು ಮುಗಿಸಿದಾರೆ ಅಂತ ಹೇಳಬೇಕು. ಬಟ್ ಇದರಲ್ಲಿ ಇನ್ವಾಲ್ವ್ ಆಗಿದ್ದ ಎಲ್ಲ ಮಂದಿ ಕೂಡ ಜೈಲ್ ಸೇರಿದ್ದಾರೆ. ಸೊ ನನ್ನ ಪ್ರಶ್ನೆ ಇಷ್ಟೇ, ಪವಿತ್ರ ಗೌಡ ಜಾಗದಲ್ಲಿ ವಿಜಯಲಕ್ಷ್ಮಿ, ದರ್ಶನ್ ಅವರು ಹೆಂಡ್ತಿದ್ದು, ಈ ರೇಣುಕಾ ಸ್ವಾಮಿ ಅವರಿಗೆ ಈ ಥರನೇ ಮೆಸೇಜ್ ಕಳಿಸಿದ್ರೆ, ದರ್ಶನ್ ಒಂದು ವೇಳೆ ಕೊಲೆ ಮಾಡಿದ್ರೆ ರೇಣುಕಾ ಸ್ವಾಮಿಗೆ ಅವ್ರನ್ನ ಜನ ನೋಡೋ ರೀತಿ ಬೇರೆ ಥರ ಇರ್ತಿತ್ತಾ, ಅಲ್ಲ ಇವಾಗ ಹೇಗೆ ಜನ ನೋಡ್ತಾ ಇದ್ದಾರೆ ಅವ್ರನ್ನ, ಅದು ಚೇಂಜ್ ಆಗ್ತಿತ್ತ? ದರ್ಶನ್ ಫ್ಯಾನ್ಸ್ಗಳು ದರ್ಶನ್ ಅವ್ರನ್ನ ತುಂಬ ಸಪೋರ್ಟ್ ಮಾಡ್ತಾರೆ. ಇಲ್ಲಿವರೆಗೂ ಯಾರು ಅವ್ರನ್ನ ಅವರು ಇಂಥ ಕೃತ್ಯ ಮಾಡ್ತಾರೆ ಅಂತ ಯಾರು ಒಪ್ಕೊಂಡಿಲ್ಲ. ದರ್ಶನ್ ಅವರು ಇನ್ನ ಸೇಫ್ ಆಗಿ ಬರ್ತಾರೆ ಅನ್ನೋ ಒಂದು ಅಭಿಪ್ರಾಯದಲ್ಲಿ ಇದ್ದಾರೆ. ಬಟ್ ನನ್ನ ಪ್ರಶ್ನೆ ಏನು, ವಿಜಯಲಕ್ಷ್ಮಿ ಅವರು ಈ ಜಾಗದಲ್ಲಿ ಇದ್ದಿದ್ರೆ ದರ್ಶನ್ ಅವರು ಅವ್ರನ್ನ ಸೇವ್ ಮಾಡೋಕ್ಕೆ, ಅವ್ರನ್ನ ಒಂದು ಗೌರವ ಘನತೆ ಉಳ್ಸೋಕ್ಕೆ ಈ ಕೊಲೆ ಈ ಕೃತ್ಯ ಮಾಡಿದ್ರೆ, ಮಿಕ್ಕಿದವರ ದರ್ಶನ್ ಫ್ಯಾನ್ಸ್ ಬಿಟ್ಟು ದರ್ಶನ್ಗೆ ಎಷ್ಟು ಹೇಟರ್ಸ್ ಇದ್ದಾರೆ ಅವರು ಕೂಡ ದರ್ಶನ್ನ ಈ ಥರನೇ ನೋಡ್ತಾ ಇದ್ರ ಇಲ್ಲ ಇಲ್ವಾ? ಸೊ ಇದೊಂದು ನನ್ನೊಂದು ಪ್ರಶ್ನೆ. ಹಾಗೆ on the funnier side, Darshan ಅವರು 2011ನೇ ಇಸ್ವಿಯಲ್ಲಿ ಜೈಲ್ಗೆ ಹೋದಾಗ ನಮ್ಮ ಇಂಡಿಯಾದವರು ವರ್ಲ್ಡ್ ಕಪ್ ಗೆದ್ದಿದ್ರು. ಆ್ಯಂಡ್ ಈ ಸಲ ಕೂಡ ದರ್ಶನ್ ಅವರು ಜೈಲ್ಗೆ ಹೋದಾಗ ನಮ್ಮ ಇಂಡಿಯಾದವರು T20 world cup Rohit Sharma ಅವರ ಕ್ಯಾಪ್ಟನ್ಸಿಯಲ್ಲಿ ಗೆದ್ದಿದ್ದಾರೆ. ಸೊ ದರ್ಶನ್ ಅವರು ಜೈಲ್ಗೆ ಹೋದಾಗೆಲ್ಲ ನಮ್ಮ ಇಂಡಿಯಾದವರು T20 world ಕಪ್ನ ಗೆದ್ದಿದ್ದಾರೆ. ಸೊ ದರ್ಶನ್ ಅವರ ಕೊಡುಗೆ ಇರಬಹುದು ಇವರು ಜೈಲ್ಗೆ ಹೋಗೋದಕ್ಕೂ ಮತ್ತು ನಮ್ಮ ಭಾರತ ಕಪ್ ಗೆಲ್ಲಕ್ಕೂ ಏನೋ ಒಂದು ಕೋಇನ್ಸಿಡೆನ್ಸ್ ಇರ್ಬೋದು. ಬಾಸ್ ಅವರ ಮೇಲೆ ಮಾತಾಡೋಷ್ಟು ದೊಡ್ಡವನೇನಲ್ಲ ನಾನು. ಬಟ್ ಇವರು ಮಾಡಿದ ಮೂವೀಸು ಇವ್ರು ಕೂಡ ನನ್ನ ಲೈಫಲ್ಲಿ ತುಂಬ ಇನ್ಫ್ಲುಯೆನ್ಸ್ ಮಾಡಿದ್ದಾರೆ. ಇವರ ಆ್ಯಟಿಟ್ಯೂಡ್, ಇವರ ಮೂವೀಸು ಒಂದೊಳ್ಳೆ ಮೆಸೇಜ್ ಕೊಡ್ತಾ ಇತ್ತು ಆ ಟೈಮ್ಗೆ. ಸಾಂಗ್ಸ್ ಕೂಡ ತುಂಬ ಚೆನ್ನಾಗಿ ಬರ್ತಾ ಇತ್ತು. ಇವರು ಮಾಡಿದ್ದ ಆ ಕೆಲಸ ಅವ್ರು ಮಾಡಿದ್ರೋ ಬಿಟ್ಟರೋ ಅದು ತಪ್ಪೋ ಸರಿನೋ ಅದು ನನಗೆ ಸರಿಯಾಗಿ ತಿಳಿತಾ ಇಲ್ಲ. ಬಟ್ ಮನುಷ್ಯ ಅಂದಮೇಲೆ ಕೋಪ ಬರುತ್ತೆ. ಆ ಕೋಪನೇ ಇವಾಗ ನಾವು ಒಬ್ಬನ್ನ ಏನೋ ತಪ್ಪು ಮಾಡ್ದ ಅಂದರೆ ಅದನ್ನು ಸರಿಪಡ್ಸೋಕ್ಕೆ ಕಾನೂನು ಪ್ರಕಾರನೇ ಹೋಗಬೇಕು ಅಂತ ಒಂದು ಸಮಾಜದಲ್ಲಿ ಇದ್ದೀವಿ. ಸೊ ಅದನ್ನು ನೋಡಿದ್ರೆ ದರ್ಶನ್ ಅವರು ಮಾಡಿದ್ದು ತಪ್ಪು. ಬಟ್ ಹಳೆ ಈ ಕಾಲದಲ್ಲಿ ಯಾವಾಗ ಈ ಲಾ ಆ್ಯಂಡ್ ಆರ್ಡರ್ ಇರ್ತಾ ಇರಲಿಲ್ವೋ ಆ ಕಾಲದಲ್ಲಿ ಈ ಕೆಲಸ ಏನಾದರೂ ಮಾಡಿದರೆ ಆ್ಯಂಡ್ ಅವರು ಪವಿತ್ರ ಗೌಡ ಜಾಗದಲ್ಲಿ ವಿಜಯಲಕ್ಷ್ಮಿ ಅವರಿದ್ದಿದ್ರೆ ಈ ಕೆಲಸನ ಖಂಡಿಸೋಕ್ಕೆ ಯಾರ ಕೈಲೂ ರೈಟ್ಸ್ ಇರಲಿಲ್ಲ. ಯಾಕಂದರೆ ಅವರ ಹೆಂಡ್ತಿನ ಅವರು ಪ್ರೊಟೆಕ್ಟ್ ಮಾಡ್ತಾಯಿದ್ರು. ಬಟ್ ಇಲ್ಲಿ ಆಗಿರೋ ವಿಷಯ ಏನಂದರೆ, ಪವಿತ್ರ ಗೌಡ ಅದೊಂದು ಅಫೇರ್. ಬಟ್ ಆ ಅಫೇರ್ಗೆ ಇವರು ಅಷ್ಟೊಂದು ಬೆಲೆ ಕೊಟ್ಟು ಇವರ ಒಂದು ಕರಿಯರ್, ಇವರ ಒಂದು ಜೀವನನೇ ಒಂದು ಎಂಡ್ ಮಾಡ್ಕೊಳೋ ಡಿಸಿಷನ್ ತೊಗೊಂಡಿದ್ದು ಭಾಳ ಒಂದು ನಮಗೆ ನೋವಾಗುವಂಥ ವಿಚಾರ. ಸೊ ಇದಿಷ್ಟೇ ಒಂದು ಚಿಕ್ಕ ವಿಡಿಯೋ. ನಿಮಗೆ ಈ ಥರ ವೀಡಿಯೋಸನ್ನ ನೋಡಬೇಕು, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ದಯವಿಟ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿ. Thank you.